A N M R ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಬೆಳಗ್ಗೆ ಎಲ್ಲ ಮಾತಾಡಿದ್ದೀವಿ. ಈ ಕಡೆಯದಾಗಿ ಈ ನಮ್ಮ ಯಾರು ಈ ಚುನಾವಣಾ ಅಧಿಕಾರಿ ಬಂದಿದ್ದವರು ಮೂರು ಗಂಟೆ ಟೈಮ್, ನನಗೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ರು, ನಿಮಗೂ ಗೊತ್ತಿದೆ. ಮತ್ತು ಇಲ್ಲಿ ಒಂದು ದಾಖಲೆ ಕೊಡಬೇಕು ಅಂತ ನಮ್ಮ ಇಲ್ಲಿರ್ತಕ್ಕಂಥ ಸಿ ಇ ಒಗೆ ಹೇಳಿದ್ದೀವಿ. ಅದನ್ನು ನಿಮ್ಮ ಎದುರುಗಡೆ ಹೇಳ್ಸೋಣ ಅಂದರೆ ಅದನ್ನ ಬರ್ತಾ ಇಲ್ಲ. ಏನಂದರೆ ಇಲ್ಲಿ ನಮ್ಮ ಪೊಲೀಸರ ಎದುರುಗಡೆ ಒಂದು ಮಾತು ಕೊಟ್ಟಿದ್ದಾನೆ, ನಾಳೆ ರಾತ್ರಿಗೆ ಆ ದಾಖಲೆ ಕೊಡ್ತೀನಿ, ತಪ್ಪಿದ್ರೆ ನಾಳೆ ಬೆಳಗ್ಗೆ ನಾಳಿದ್ದು ಬೆಳಗ್ಗೆ ಎಂಟು ಗಂಟೆಗೆ ಕೊಡ್ತೀನಿ. ಏನು ದಾಖಲೆ ಅಂದರೆ ಶೇರ್ ಲೆಡ್ಜರ್ ಬುಕ್ಕು ಜೆರಾಕ್ಸ್ ಮಾಡಿಸಿ ಅವನು ಯಾರೋ ವಿಶೇಷಾಧಿಕಾರಿ ಕೈಯಲ್ಲಿ ಸೈನ್ ಹಾಕ್ಸ್ಕೊಂಡು ಬಂದು ಕೊಡ್ತೀನಿ ಅಂತ. ಆ ವಿಶೇಷಾಧಿಕಾರಿ ಫೋನ್ ತೆಗಿತಾ ಇಲ್ಲ. ನಮ್ಮ ಫೋನು ಮಧ್ಯಾಹ್ನ ಒಂದು ಸಾರಿ ತೆಗೆದಿದ್ದ, ಈಗ ಆಮೇಲೆ ಮೂರು ಸಾರಿ ಮಾಡಿದ್ದೀವಿ, ತೆಗಿತಾ ಇಲ್ಲ. ಆ ಮನುಷ್ಯನೇ ಅದಕ್ಕೆ ಸೈನ್ ಹಾಕ್ಬೇಕು ನಮ್ಗೆ ಗೊತ್ತಿರೋ ಪ್ರಕಾರ. ಈಗ ನಾಳೆ ಹೋಗಿ ಹಾಕ್ಸ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೀವು ಎಲ್ಲ ಕರೆಸೋ, ಇಲ್ಲಾಂದರೆ ಎಂಡಾರ್ಸ್ಮೆಂಟ್ ಕೊಡಪ್ಪ, ಇದು ಬರ್ತಾ ಇಲ್ಲ, ನಾನು ಏನು ಮಾಡೋದು ಅಂತ ನನಗೊಂದು ಎಂಡಾರ್ಸ್ಮೆಂಟ್ ಕೊಡಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕರೆಸ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅವ್ನು ಧೈರ್ಯ ಇಲ್ಲ. ಮಾಡ್ಬೋದಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಸರ್, ಅವ ಒಬ್ಬ ಸರ್ಕಾರಿ ಗುಲಾಮ, ಆ ಗುಲಾಮ ಬಂದು ಇರಬೇಕು. ನಾವೇನು ಗುಲಾಮ್ರ? ನಾವು ಪ್ರಭುಗಳು, ನಾವು ಕಾಯ್ಬೇಕು ಈ ಗುಲಾಮರನ್ನ. ಹಂಗಾಗಿದೆ ಪರಿಸ್ಥಿತಿ. ಇದನ್ನು ಇನ್ನಿದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಷ್ಟಿಲ್ಲ. ನಮ್ಮ ರಾಮಚಂದ್ರಪ್ಪ ಏನಾದರೂ ಮಾತಾಡೋದಿದ್ರೆ. ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ.
ನೀವೇ ಮಾಡಿಸಿ.
ಆ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಸಾಲ ಮನ್ನಾ ಆಗಿತ್ತು, ಆ ಸಾಲ ಮನ್ನಾ ಸೇರಿಕೊಂಡಿದೆ ಅಂತ ಹೇಳ್ತಾರೆ. ಇದು ಶುದ್ಧ ಸುಳ್ಳು. ಕಾರಣ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿದೆ ಸಾಲ ಮನ್ನಾ. ಆ ಎಲೆಕ್ಷನ್ ಆಗಿದ್ದು ಇಪ್ಪತ್ತೊಂದರಲ್ಲಿ. ಹಾಗೆ ಬರ್ಬೋದಾಗಿತ್ತಲ್ಲ ಇಪ್ಪತ್ತೊಂದರಲ್ಲಿ ಈ ವೋಟರ್ ಲಿಸ್ಟು ಅಲ್ಲ, ಬರ್ಬೋದಾಗಿತ್ತಲ್ಲ. ಅವತ್ತೇನು ಮಾಡ್ತಾಯಿದ್ರು? ಇವತ್ತವರೆಗೂ ಕಾದ್ಬಿಟ್ಟು ಬುಕ್ಗಳು ತಗೊಂಡು ನಮ್ಮ ಮನೆಯಲ್ಲಿ ಇಟ್ಕೊಂಡು, ನನ್ನ ಮನೆಯಲ್ಲೇ ಇತ್ತು ಬುಕ್ಕುಗಳು ಬರ್ಸಿದ್ದೀನಿ ಅನ್ನೋದು ಎಲ್ಲ ಮಾತಾಡ್ಬೋದು. ಕಾನೂನುಬದ್ಧವಾಗಿ ಹದಿನೆಂಟರಲ್ಲಿ ಆಗಿದೆ, ಇಲ್ಲ ಅಂತಿಲ್ಲ. ಇಪ್ಪತ್ತೊಂದರಲ್ಲಿ ಇಲ್ಲಿ ಎಲೆಕ್ಷನ್ ಆಗಿದೆ, ಆದಷ್ಟು ಬರ್ಬೋದಲ್ಲ ವೋಟರ್ ಲಿಸ್ಟ್ಗೆ ನಾಲ್ಕು ವರ್ಷದಲ್ಲಿ ಬಂದಿಲ್ಲ. ಅಲ್ಲಿಗೆ ಅವ್ರು ಹೇಳಿದ್ದು ಸತ್ಯ ಆದರೆ ಅಲ್ಲಿ ತಾತನವ್ರ ಗುಡಿ ಐತಿ, ಸತ್ಯವಾಗಿ ಪ್ರಮಾಣ ಮಾಡಿಬಿಡ್ಲಿ.
ನೀವು ಇವಾಗ ನೀವೇನನ್ನ ಅವಕಾಶ ಇದ್ರೆ ಕರ್ಸಿಬಿಟ್ರೆ ನಾವು ಪ್ರಮಾಣ ಮಾಡ್ತೀವಿ, ಅವರು ಮಾಡಿಬಿಡ್ಲಿ.
ಈಗಲೇ ಈಗಲೂ ಅಷ್ಟೇ ಹಾಂ ಮಾಡಿಬಿಡ್ತೀವಿ, ಮಾಡಿಬಿಡ್ಲಿ, ಬಿಟ್ಬಿಡ್ತೀವಿ.
ಇಲ್ಲ ಆಗೋಯ್ತು, ಬಿಟ್ಬಿಡ್ತೀವಿ, ಏನೂ ಇಲ್ಲ.
ಹಾಂ, ಈಗ
ಆ ನಮ್ಗಿಲ್ಲ.
ಮನ್ನಾ ಆದ್ರೆ
ಮಾಧ್ಯಮದವ್ರಿಗೆ ದಯವಿಟ್ಟು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ಅಂದರೆ, ಇದು ಹನ್ನೆರಡು ವರ್ಷದ ಕ್ಲೋಸ್ ಆಗಿರೋ ಸೊಸೈಟಿ. ಇಲ್ಲಿ ಯಾರು ವಹಿವಾಟು ಏನೂ ನಡೆದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆ ಬಂತು, ಆಗ ಮತಪಟ್ಟಿ ಎಪ್ಪತ್ತೆಂಟು ಸಾಲಗಾರ ಕ್ಷೇತ್ರ ಇತ್ತು, ಅದು ಕರೆಕ್ಟಾಗಿತ್ತು. ಅವತ್ತು ಯಾರೂ ಗಲಾಟೆ ಮಾಡಿಲ್ಲ, ಅವರಾಗ್ಬೋದು ನಾವಾಗ್ಬೋದು, ಎಲ್ಲರ ಒಪ್ಪಿಗೆ ಮೇರೆಗೆ ಎಲೆಕ್ಷನ್ ನಡೆದಿತ್ತು. ಇವತ್ತು ಅದೇ ಮತದಾರರ ಪಟ್ಟಿ ಮೇಲೆ ಎಲೆಕ್ಷನ್ ನಡಿಬೇಕಾಗಿತ್ತು. ಈ ಎಂಬತ್ತೆಂಟು ಜನದಲ್ಲಿ ಅರವತ್ತು ಜನನ ಪಕ್ಕಿಟ್ಬಿಟ್ಟು ಅದರೊಂದೊಂದು ಐವತ್ತು ಮೂವತ್ತು ನಲ್ವತ್ತು ಜನ, ಅದು ಬೇರೆದೊಂದು ನೂರ ಇಪ್ಪತ್ತೈದು ಜನ ಸೇರಿಸ್ಬಿಟ್ಟು ನೂರ ಅರವತ್ತೊಂಬತ್ತು ಇವ್ರ ಇಷ್ಟಾನುಸಾರ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅದನ್ನು ಬೆಳಗ್ಗೆ ನಿಮ್ಮ ನಿಮ್ಮಂದು ಹೇಳಿದ್ರು, ಲೆಕ್ಚರ್ ನಾನು ತೆಗೆದೆ, ನಾನೇ ವೋಟರ್ ಲಿಸ್ಟ್ ಮಾಡಿದೆ ಅಂತೆಲ್ಲ ಇವನು ಚುನಾವಣೆ ಅಧಿಕಾರಿ ಮಾತಾಡ್ದ. ಇವಾಗ ಅದೇ ಮಾತು ನಿಮ್ಮ ಮುಂದ್ಗಡೆ ಕರೆದ್ರು, ಇಲ್ಲಿ ಈಚೆ ಕೂಡ ಬರ್ತಾ ಇಲ್ಲ. ಇದೆಲ್ಲ ಏನಂದ್ರೆ ರಾಜಕೀಯ ಕುಮ್ಮಕ್ಕು. ಈ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾವ್ರೆ. ಈ ಸಹಕಾರ ಸಂಘನ ಹಾಳು ಮಾಡೋಕ್ಕೆ, ಇದರಲ್ಲಿ ದೋಚ್ಕೊಂಡು ಹೋಗೋಕ್ಕೆ ಮೊದಲೇ ಎಲ್ಲ ಪ್ರೀ ಪ್ಲಾನ್ ಮಾಡಿಬಿಟ್ಟು ಮೊದಲೇ ಎರಡು ಕೋಟಿ ತಿಂದ್ಬಿಟ್ಟು ಈ ಸೊಸೈಟಿನ ಕ್ಲೋಸ್ ಮಾಡಿದ್ರು.
ಒಂದು ಕೋಟಿ ಎಂಬತ್ತೈದು ಲಕ್ಷ ಫಸ್ಟ್ ಹೊರಟೋಗೈತೆ.
ಅದೇ ಕದೀಮರೆಲ್ಲ ಇವಾಗ ಬಂದು ಮತ್ತೆ ಒಂದು ನಾಲ್ಕು ಕೋಟಿ ತಿನ್ನಬೇಕು, ಇದ್ರಲ್ಲಿ ಏನೋ ಇದೆ, ಈ ಖಜಾನೆ ಲೂಟಿ ಮಾಡ್ಬೇಕಂತೇಳಿ ಈ ಒಂದು ಹತ್ತು ಲಕ್ಷ ದುಡ್ಡು ಕೊಟ್ಟು ಅವ್ರಿಗೆ ಬೇಕಾಗಿರೋ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಏನು ಬೇಕೋ ಅದೇ, ಅವ್ರಿಗೆ ಬೇಕಾಗಿರೋದೇ ವೋಟರ್ ಲಿಸ್ಟ್, ಯಾರ್ದು ಇಲ್ಲ ಇದ್ರಲ್ಲಿ. ಪಾಪ ಸಾಲ ತಗೊಂಡಿರೋರು ಒಟ್ಟು ಒಂದೂ ಇಲ್ಲ. ಬೇಕಾದ್ರೆ ನೀವೆಲ್ಲ ಪರಿಶೀ ಲೆಜರ್ ತೆಗ್ಸಿ ನೋಡ್ರಿ, ಅವ್ರು ಕೊಡಲ್ಲ, ಲೆಜರೇ ಕೊಡಲ್ಲ, ಯಾಕಂದ್ರೆ ಅಲ್ಲಿ ವ್ಯವಹಾರನೇ ಮಾಡಿರಲಿಲ್ಲ. ಇದರಿಂದ ದಯವಿಟ್ಟು ಮಾಧ್ಯಮದವರು ನ್ಯಾಯ ಕೊಡಿಸಿ, ನಾವು ನಿಮ್ಮನ್ನೇ ನಂಬ್ಕೊಂಡಿದ್ದೀರಿ. ಇದ್ದೀರಿ, ಸತ್ಯನೇ ಹೊರಗೆ ಬರಬೇಕು, ಸುಳ್ಳು ಬರಬಾರ್ದು. ನಾವು ಕೇಳ್ತಾ ಇರೋದು ಸತ್ಯ, ನ್ಯಾಯನ ಕಾಪಾಡ್ರಿ. ಅವ್ರು ಹೇಳಿದ್ರಲ್ಲ ಎಲ್ಲ ಕರೆಕ್ಟಾಗಿದೆ, ಅವ್ರು ಹೇಳಿದ್ದು ಶುದ್ಧ ಸುಳ್ಳು ಅಂತ ನಮ್ಮ ಮೇಲೆ ಆಪಾದನೆ ಹೊರಿಸಿದ್ರು.
ಹ್ಮ್
ಇದು ನೀವು ಯೋಚನೆ ಮಾಡೋ ಶಕ್ತಿ ನಿಮಗಿದೆ. ಇಪ್ ಹದಿನೆಂಟರಲ್ಲಿ ಸಾಲ ಮನ್ನಾ ಆದಮೇಲೆ ಯಾವತ್ತೂ ಸಾಲ ಮನ್ನಾ ಆಗಿಲ್ಲ. ಇಪ್ಪತ್ತೊಂದರಲ್ಲಿ ಫೈನಲ್ ಲಿಸ್ಟ್ ಬಂದು ಎಲೆಕ್ಷನ್ಗೆ ಅವರು ನಾವು ಫೇಸ್ ಮಾಡಿದ್ವಿ, ಅವತ್ತು ಏನು ಗಲಾಟೆ ಆಗಿಲ್ಲ.
ಎಲಿಜಿಬಲ್ಗೆ ಹದಿನೆಂಟರ ಇಪ್ಪತ್ತೊಂದಿಗೆ ಬರಬೇಕು ಎಲಿಜಿಬಲ್.
ಇದೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರದ್ದು ಇಲ್ಲ ನಮ್ಮದು ಇಲ್ಲ, ಎಲ್ಲ ಸಹಮತದಲ್ಲಿ ಇಲ್ಲಿ ಎಲೆಕ್ಷನ್ ಬಾಡಿ ಇತ್ತು. ಕೋವಿಡ್ ಬಂದಿದ್ರಿಂದ ಬ್ಯಾನ್ ಆಯಿತು, ಅವತ್ತು ಕರೆಕ್ಟ್ ಆಗಿರೋದು. ಇವತ್ತು ಅವ್ರು ಹೇಳ್ತಾ ಇದ್ರಲ್ಲ, ಈಗ ನಿಮ್ಮ ಮುಂದೆ ಈಗ ಹೇಳಿದ್ರಲ್ಲ ಅವ್ರು ಸಾಲ ಮನ್ನಾ ಆಯಿತು ಆಮೇಲೆ ಸೇರ್ಕೊಂಡ್ರು ಅಂತ. ದಯವಿಟ್ಟು ಆ ಲೆಜರ್ ತೆಗಿಸ್ಬಿಟ್ಟು ನೀವೇನಾದ್ರೂ ಮಾಧ್ಯಮದಲ್ಲಿ ಒಂದೇ ಒಂದು ಸಾರಿ ಆ ಲೆಜರ್ ತೋರಿಸ್ಬಿಡ್ಲಿ. ಅವ್ರಿಗೆ ಯಾವಾಗ ಸಾಲ ಕೊಟ್ಟಿದ್ರು, ಅವ್ರು ಯಾರೋ ಊರಲ್ಲಿ ಕೂಡ ಇರಲಿಲ್ಲ. ಕೆಲವರೆಲ್ಲ ಮೂರು ಆರು ತಿಂಗಳಾಗಿದೆ ಊರಿಗೆ ಬಂದವ್ರು, ಕೈವಾರಕ್ಕೆ ಬಂದು. ಇವತ್ತು ಅವ್ರು ಸೇರಿಸ್ಕೊಂಡ್ರು ಲಿಸ್ಟಲ್ಲಿ ಆರು ತಿಂಗಳಾಗಿದೆ. ಎರಡು ಸಾವಿರದ ಹದಿನೆಂಟು ಇಪ್ಪತ್ತೊಂದರಲ್ಲಿ ಊರಲ್ಲೇ ಇರಲಿಲ್ಲ, ಅವ್ರನ್ನ ಸೇರಿಸ್ಕೊಂಡು ಇವತ್ತು ಸಾಲಗಾರ ಕ್ಷೇತ್ರ ಅಂತ ಸೇರಿದ್ದಾರೆ. ಅವ್ರಿಗೇನಾದರೂ ಸಾಲ ಕೊಟ್ಟಿರೋದಿದ್ದು ಆ ಲೆಜರ್ ಬುಕ್ ಓಪನ್ ಮಾಡಿ ಒಂದು ಇದು ಕಾಪಿ ನಿಮ್ಗೆ ತೋರಿಸ್ಬಿಟ್ರೆ ನೀವೇ ನಮಗೆ ನ್ಯಾಯ ಕೊಡಿಸೋದು.
ಅಕ್ರಮ ನಡೀತಾ ಇದೆ ಅಂತಂತಂದ್ರೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಊಹೆ ಕೂಡ ಮಾಡೋಕ್ಕಾಗಲ್ಲ ಅಂತಂದ್ರೆ, ಇವತ್ತು ಒಬ್ಬ ಅಧಿಕಾರಿನ ಅಂದ್ರೆ ಸಿ ಒ ಇವತ್ತು ಎಲೆಕ್ಷನ್ ನಾಲ್ಕು ದಿನ ಮುಂಚಿತವಾಗಿ ಇರೋದಂತ ಕೇಳಿದ್ರೆ ಬೆಳಗ್ಗೆ ಬಂದಿದ್ದಾರೆ. ಬೆಳಗ್ಗೆ ಬಂದು ಅವ್ರು ಏನಂತ ಹೇಳ್ತಾರೆ ಗೊತ್ತಾ, ನಿಮ್ಗೆ ಯಾರು ಇದು ಬೀಕ ಕೊಟ್ಟಿದ್ದು, ಬುಕ್ಸ್ ಯಾರು ಕೊಟ್ಟಿದ್ದು ಅಂತಂದ್ರೆ ಒಬ್ಬ ಯಾರೋ ನಾರಾಯಣ ಸ್ವಾಮಿ ಕೊಟ್ಟರು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ನಿಮ್ಗೆ ಇನ್ಚಾರ್ಜ್ ಅಂದ್ರೆ ಅಧಿಕಾರಿ ನಿಮ್ಗೆ ಯಾರು ಇನ್ಚಾರ್ಜ್ ಇದು ಮಾಡಿದ್ದು ಅಂತಂತಂದ್ರೆ ನಮ್ಗೆ ಕೊಟ್ಟೋರು ಎ ಆರ್ ಡಿ ಆರ್ ಅಂದ್ರೆ ಬಿ ಕಾಯಿ ಕೊಟ್ಟೋರು ಯಾರು ಅಂತಂದ್ರೆ ಬುಕ್ಸು ಯಾರು ಕೊಟ್ಟೋರು ಅಂತಂದ್ರೆ ಅವ್ರು ಡೈರೆಕ್ಟ್ ಹೇಳ್ತಾರೆ ಏನಂತ, ಯಾರೋ ನಾರಾಯಣಸ್ವಾಮಿ ಅಂತ. ನಾರಾಯಣಸ್ವಾಮಿ ಅನ್ನೋರು ಯಾರು ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರೇನು ಅಧಿಕಾರಿನಾ, ಇಲ್ಲ ಡಿ ಆರ್, ಇಲ್ಲ ಎ ಆರ್, ಇಲ್ಲ ಸ್ಪೆಷಲ್ ಇವರು ಎಲೆಕ್ಷನ್ ಆಫೀಸರಾ, ಯಾರೂ ಗೊತ್ತಿಲ್ಲ ಅಂತ. ಇವತ್ತು ಏನಂತಂತಂದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಏನಂತಂದ್ರೆ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ದಯವಿಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಏನಾದರೂ ಚಿಂತಾಮಣಿ ಜನತೆಗೆ ನೀವೇನಾದ್ರೂ ಒಳ್ಳೇದು ಮಾಡುವಂತ ಉದ್ದೇಶ ನಿಮಗೆ ಇದ್ರೆ ದಯವಿಟ್ಟು ಕೈವಾರಕ್ಕೆ ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿ. ನೀವೇ ನೀವೇ ಬರ್ರಿ, ಪರವಾಗಿಲ್ಲ, ನೀವೇ ಬಂದು ನಮ್ಮ ಕಡೆಯಿಂದ ಏನೂ ಅಕ್ರಮ ನಡೆದಿಲ್ಲ, ಆಯ್ತಾ, ಇದು ಏನೋ ನ್ಯಾಯಪೂರ್ತ ನಡೀತಾ ಇದೆ, ಅಂದ್ರೆ ನ್ಯಾಯಯುತವಾಗಿ ಚುನಾವಣೆ ನಡೀತಾ ಇದೆ, ನಮ್ಮ ಬೆಂಬಲಿಗರು ಯಾವುದೇ ವಿಧವಾದಂತಹ ಅಕ್ರಮ ಮಾಡಿಲ್ಲ, ಸುಮಾರು ನೂರ ತೊಂಬತ್ತು ಓಟು ಸೇರ್ಪಡೆ ಮಾಡಿಲ್ಲ, ಅಥವಾ ಮೂವತ್ತ್ಮೂರು ಓಟು ತೆಗೆದಿಲ್ಲ ಅಂತ ಹೇಳ್ಬಿಟ್ಟು ನೀವು ನೀವು ಹೇಳ್ಸ್ರಿ, ಪ್ರೆಸ್ ಮೀಟ್ ಮಾಡ್ರಿ. ನೀವು ಹೇಳ್ತಾ ಇದ್ರಲ್ಲ ಇವಾಗ ಓಟ್ ಚೋರಿ ಓಟ್ ಚೋರಿ ಅಂತ, ದಯವಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕ್ಷೇತ್ರದಲ್ಲೇ ಈ ಥರ ಆದರೆ ನೀವು ಯಾಕೆ ನ್ಯಾಯ ಕೊಡ್ತೀರಾ? ನೀವು ಅದು ರೂರಲ್ ಗೌರ್ಮೆಂಟು ಅಂದರೆ ಒಬ್ಬ ಕರ್ನಾಟಕ ಸ್ಟೇಟ್ ಮಂತ್ರಿ, ನೀವು ಸ್ಟೇಟ್ ಮಂತ್ರಿ ಆದಕ್ಕ ಎಲ್ಲ ಎಲ್ಲರಿಗೂ ನೀವು ನ್ಯಾಯಯುತವಾಗಿ ಕೊಡೋ ಅಲ್ಲ, ನ್ಯಾಯ ಕೊಡೋಂಥ ಇದು ನಿಮ್ಗೆ ಇರ್ತದೆ ಅಲ್ಲ.
ಅಲ್ಲ, ಅಷ್ಟೊಂದು ಅವ್ರು ಕರೆಕ್ಟ್ ಆಗಿರೋರು. ಆ ಲೆಡ್ಜರ್ ಬೆಳಗ್ಗೆಯಿಂದ ನೀವು ಇಲ್ಲಿ ಕಾತ್ಕೊಂಡಿದ್ರಿ, ಊಟಕ್ಕೆ ಹೋಗಿದ್ರೆ ಪಾಪ ಹತ್ತು ಗಂಟೆಯಿಂದ ಕರೆಕ್ಟ್ ಆಗಿ ಅವ್ರು ಇದೆ ಅಂತ ನಿಮ್ಗೆ ಹೇಳಿದ್ರಲ್ಲ.
ನೀವು ಬೆಳ ಬೆಳಗ್ ಬೆಳಗ್ಗೆಯಿಂದ
ದಯವಿಟ್ಟು ಒಂದೇ ಒಂದು ವಾಸ್ತವಾಂಶ, ನಿಮಗೆಲ್ಲ ಕರೆಕ್ಟ್ ಆಗಿದೆ ಅಂತ ಅವ್ರು ಹೇಳಿದಾಗ ಆ ಲೆಡ್ಜರ್ ಕೊಡಕ್ಕೆ ಅವ್ರಿಗೆ ಏನಾಗಿದೆ? ಇವತ್ತು ಕೊಡ್ಸಿ, ಇವಾಗ ಕೊಡ್ಸಿ, ಪರವಾಗಿಲ್ಲ, ಅವ್ನು ಕರ್ಸ್ಬಿಟ್ಟು ಆ ಲೆಡ್ಜರ್ ಕೊಟ್ಬಿಟ್ರೆ ಅವರೆಲ್ಲ ಕರೆಕ್ಟ್ ಆಗಿರೋರು ಸಾಲ್ಗಾರ್ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಆ ಲೆಡ್ಜರ್ ತೋರಿಸ್ಬಿಟ್ರಿ ಇಲ್ಲೇ ನೀವು ಮಾಧ್ಯಮದವರು ಹಾಕ್ಬಿಟ್ರಿ ಪೇಪರಲ್ಲಿ ಎಲ್ಲ, ನಾವು ಅವ್ರಿಗೆ ಜೈ ಅಂದ್ಬಿಡ್ತೀವಿ, ಅವರೇ ಕರೆಕ್ಟ್ ಅಂತ ಹೇಳ್ತೀವಿ. ದಯವಿಟ್ಟು ಇದೇ ನಾವು ಕೇಳ್ತಾ ಇದ್ರೆ ಅವ್ರು ಇವಾಗ ಕರೆಕ್ಟ್ ಅಂತ ಹೇಳಿದ್ರಲ್ಲ, ಆ ಇಪ್ಪತ್ತ ನೂರ ಇಪ್ಪತ್ನಾಲ್ಕು ಜನ ವೋಟರ್ಸ್ದು ಲೆಡ್ಜರ್ ತೆಗೆದು ನಾವು ಸಾಲ ಕೊಟ್ಟಿದ್ರೆ ಅಂತ ಇಲ್ಲಿ ತೋರಿಸ್ಬಿಟ್ರೆ ನಿಮಗೆ ಕರೆಕ್ಟ್. ಯಾಕೆ ತೋರಿಸ್ತಾ ಇಲ್ಲ?
ಅಧಿಕಾರಿಗಳೇ ಬರ್ತಾ ಇಲ್ಲ. ಮೇನ್ ಇಂಪಾರ್ಟೆಂಟ್ ಎಲೆಕ್ಷನ್ ನಡೆಸ್ಬೇಕಂತಂದ್ರೆ ಅಧಿಕಾರಿಗಳೇ ಬರ್ತಾ ಇಲ್ಲ ಅಂತಂದ್ರೆ ಜನಕ್ಕೆ ಏನ್
ಆಯ್ತು ಬಿಡು. ಇದು
ನೀರ್ ಈಚೆ ಕಡೆ ಹಾಕೋದು, ಒಳಗಡೆ ಹಾಕ್ತಾರೆ ಪ್ಲೀಸ್.
ನ್ಯಾಯ ನಡೀತದ? ಕೈವಾರದಾಗ ಏನ್ ನ್ಯಾಯ ಸಿಗ್ತದ? ಈ ಎರಡು ಕೋಟಿ ಇದ್ರ ಇದ್ರ ಫ್ರಾಡ್ ಮಾಡಂತ ವ್ಯಕ್ತಿಗಳು ಅಂತಂದ್ರೆ ನಿಮ್ಮ ಬೆಂಬಲಿಗರು ಎರಡು ಕೋಟಿ ಸುಮಾರು.
ಸಾಕಿರ.
ಇದು ಸೂ ಇದು ಸೂಪರ್ ಸೀಡ್ ಆಗ್ಬೇಕಂತಂದ್ರೆ, ಸಮಾಪನ ಆಗ್ಬೇಕಂತಂದ್ರೆ ಕಾರಣ ಯಾರು? ನಿಮ್ಮ ಇವರು ಬೆಂಬಲಿಗರು. ಅವನ್ನ ಕಳ್ಸ್ಬಿಟ್ಟು ಮಾತಾಡಿ ಯಾಕೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಕೇಳೋದು ಬಿಟ್ಬಿಟ್ಟು ಇವತ್ತು ನಿಮ್ಮ ನೀವೇ ಕುಮ್ಮಕ್ ಕೊಡ್ತಾ ಇದ್ರಿ ಚುನಾವಣೆ ಅಕ್ರಮ ನಡೆಯೋಕ್ಕೆ, ಆಯ್ತಾ ಆಯ್ತಾ? ಇದುವರೆಗೂ ಕೈವಾರದಲ್ಲಿ ಕೈವಾರಕ ಒಂದು ಇತಿಹಾಸ ಇದೆ, ಏನಂತ ಗೊತ್ತಾ? ಪ್ರಸಿದ್ಧ ಕ್ಷೇತ್ರ ಕೈವಾರ, ತಾತಯ್ಯನ ಹುಟ್ಟಿರೋಂಥ ಕ್ಷೇತ್ರ, ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಇದುವರೆಗೂ ರಿಸರ್ವ್ ಇಲ್ಲ. ಅಂದ್ರೆ ಮೊಟ್ಟ ಮೊದಲ ಇದುವರೆಗೂ ಇತಿಹಾಸದಲ್ಲಿ ಒಂದು ಸಹಕಾರ ಸಂಘದಾಗ ಏನೋ ನಾಮಿನೇಷನ್ ಹಾಕಕ್ ಬಂದು ಬರುವಂತ ದಿನ ಒಂದು ರಿಸರ್ವ್ ನಿಲ್ಲಿಸಿ ಪೊಲೀಸವ್ರನ್ನ ತಗೊಂಡು ಚುನಾವಣೆ ಮಾ ಇದು ಇವ್ರು ಮಾಡ್ತಾರ ಅಂತಂದ್ರೆ ಅಕ್ರಮವಾಗಿ ಅವ್ರಿಗೆ ಸೆಕ್ಯೂರಿಟಿ ಅಂತೆ. ಯಾರಿಗೆ? ಸಿ ಆಗ ಸೆಕ್ಯೂರಿಟಿ.
ಅಕ್ರಮವಾಗಿ ಮಾಡೋರ್ಕ.
ಅಕ್ರಮ ಇವಾಗ ಅಕ್ರಮವಾಗಿ ಮಾಡಿದ್ದಕ್ಕೆ ತಾನೇ ಸೆಕ್ಯೂರಿಟಿ ತಗೊಂಡಿರೋದು. ಅಕ್ರಮವಾಗಿ ಮಾಡಿಲ್ಲ ಅಂತಂದ್ರೆ ಕಾನೂನುಬದ್ಧವಾಗಿ ಏನಾದ್ರು ಯಾರು ಬೇಕಾದ್ರೂ ಫೇಸ್ ಮಾಡ್ಬೋದಾಗಿತ್ತು. ಚುನಾವಣೆ ಈ ತರ ಅಧಿಕಾರನ ನಾವು ದುರುಪಯೋಗ ಪಡಿಸ್ಕೊಂಡು ಪೊಲೀಸವ್ರನ್ನ ಹಾಕೊಂಡು ರಿಸರ್ವ್ ಅದು ಈ ಈ ಕ್ಷೇತ್ರಕ್ಕೆ ನೀವು ಕೆಟ್ಟ ಹೆಸರು ತಗೊಂಬರ್ ತಗೊಂಬರ್ಬೇಡ್ರಿ. ದಯವಿಟ್ಟು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು.